ನಮಸ್ಕಾರ ರೀ ಎಲ್ಲರಿಗೂ. ಒಂದೊಂದ್ಸಲ ಏನಾಗ್ತತ್ರಿ ಅಂತಂದ್ರೆ ಮನ್ಯಾಗ ಯಾವುದೇ ರೀತಿ ತರಕಾರಿ ಖಾಲಿ ಆಗಿಬಿಟ್ಟಿರ್ತಾವ್ರಿ, ಇಲ್ಲ ಅಂತಂದ್ರೆ ನಾವು ರೈಸ್ ಮಾಡಿರ್ತೀವಲ್ಲ ಅದು ಜಾಸ್ತಿಯಾಗಿ ಉಳಿದು ಬಿಟ್ಟಿರ್ತೈತಿ. ಇನ್ನು ಏನು ಮಾಡೋದು ಅಂಥೇಳಿ ಯೋಚನೆ ಮಾಡತ್ತಿರ್ತಿರಲ್ಲ, ಅವಾಗ ಒಂದು ಬೆಸ್ಟ್ ರೆಸಿಪಿ ಅಂಥೇಳಿ ಈ ಆಪ್ಷನನ್ನು ನಿಮಗೆ ಕೊಡತ್ತೀವಿ. ಭಾಳ ಬಾರಿಯಾಗಿ ಒಂದು ಒಗ್ಗರ್ಣಿ ಅನ್ನ, ಒಗ್ಗರ್ಣಿ ಅನ್ನ ರೀ ಏಕದಮ್ ಸಿಂಪಲ್ ಮತ್ತು ಇನ್ಸ್ಟಂಟಾಗಿ ಮಾಡ್ಕೊಳ್ಳುವಂಥ ರೆಸಿಪಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ನೋಡು, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒಂದು ಹೊಡೆದು ಬಿಡ್ರಿ. ನಿನ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಮೊದಲಿಗೆ ಏನು ಹೇಳ್ರಿ, ಕುಕ್ಕರ್ದಾಗ ಉಳಿದಿರ ಅನ್ನ ತೊಗೊಂಡಿರ್ತೀವಿ, ಎಷ್ಟು ಉಳ್ದಿರ್ತೇವೋ ಅಷ್ಟು ನೋಡ್ಕೊಂಡು ನೀವು ಅನ್ನ ತೊಗೊಂಡ ಈ ಕಡೆ ಒಂದು ಪಾತ್ರೆ ಅಥವಾ ಕಡಾಯಿದಾಗ ಎಣ್ಣೆ ಕಾಯಕ ಇಡ್ಬೇಕು. ಎಣ್ಣೆ ಕಾದಾದ್ಮೇಲೆ ರೀ ಅದಕ್ಕೆ ಸಾಸ್ವಿ ಮತ್ತು ಜೀರಿಗೆಯನ್ನು ನೀವು ಹಾಕ್ಬೇಕಾಕೈತ್ರಿ. ಎರಡು ಚಟಪಟ ಅನ್ನಕತ್ತಿರ್ತಾವು, ಅವಾಗ ಉಳ್ಳಾಗಡ್ಡಿ ಹಾಕ್ರಿ. ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಒಂದು ಎರಡು ಹಾಕ್ರಿ. ಇದಕ್ಕೆ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿನ ಹಾಕಿ ನಾವು ಮಾಡಬೇಕು. ಉಳ್ಳಾಗಡ್ಡಿ ಅಂದರೆ ಏನು ರೀ, ಈರುಳ್ಳಿ. ಈರುಳ್ಳಿ ಚಲೋ ತಂಗಿ ನೀವು ಎಣ್ಣೆಗ ಫ್ರೈ ಮಾಡ್ಕೋತ ಹೋಗ್ಬೇಕು. ಜಾಸ್ತಿ ಉಳ್ಳಾಗಡ್ಡಿ ಇದ್ದು ಅಂತಂದ್ರೆ ಇದು ಚಲೋ ಆಗ್ತೈತಿ, ಅದಕ್ಕೆ ನಿಮ್ಗೆ ಜಾಸ್ತಿ ಹಾಕತ್ ಹೇಳಿದ್ದೆ. ಮುಂದೆ ಸ್ವಲ್ಪ ಶುಂಠಿ ಇರ್ತೈತಲ್ಲ, ಸಣ್ಣಂಗೆ ಕಟ್ ಮಾಡಿ, ಇಲ್ಲ ಅಂತಂದ್ರೆ ತುರಿದು ನೀವು ಹಾಕ್ಬೋದು. ಪೇಸ್ಟ್ ಬ್ಯಾಡ, ಸ್ವಲ್ಪ ಕಟ್ ಮಾಡ್ರಿ ಹಾಕ್ರಿ, ಇಲ್ಲ ಅಂತಂದ್ರೆ ತುರಿದ ಶುಂಠಿಯನ್ನು ಹಾಕ್ರಿ. ಮುಂದಕ್ಕೆ ಅದನ್ನು ಎಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ಅದಕ್ಕೆ ಕರಿಬೇವನ್ನು ಹಾಕಬೇಕಾಗತ್ರಿ. ಕರಿಬೇವು ಹಾಕಿದ ನಂತರ ನಾವು ಅದಕ್ಕೆ ಕೆಂಪು ಖಾರದ ಪುಡಿ ಅಥವಾ ಅಚ್ಚ ಖಾರದ ಪುಡಿಯನ್ನು ಹಾಕಾಕತ್ತೀವಿ. ಹಂಗೆ ಒಂಚೂರು ಅರಿಶಿನ ಪುಡಿಯನ್ನು ನಾವು ಸೇರ್ಸೋಣ, ಗೊತ್ತಾತ್ರಲ್ಲ. ಇಷ್ಟೆಲ್ಲ ಚಲೋ ತಂಗಿ ಮಸಾಲೆ ಅಂದರೆ ಏನು ಭಾಳ ಇಲ್ಲ. ಇನ್ನೊಂದು ಅಂತಂದ್ರೆ ಲಾಸ್ಟ್ ಇದಕ್ಕೆ ನಾವು ಸ್ವಲ್ಪ ಗರಂ ಮಸಾಲ ಸೇರಿಸಿಬಿಡ್ನು. ಇಷ್ಟು ಹಾಕಿದ ನಂತರ ನೋಡ್ಕೊಂಡ ಎಟ್ಟು ಬೇಕೋ ಅಷ್ಟು ಉಪ್ಪು ಒಂದು ಸ್ವಲ್ಪ ನಾವು ಸೇರಿಸ್ಬಿಡ್ನು, ಗೊತ್ತಾದ್ರಲ್ಲೇ. ಉಪ್ಪು, ಖಾರ, ಅರಿಶಿನ ಪುಡಿ, ಗರಂ ಮಸಾಲ ಎಲ್ಲನೂ ಹಾಕಿದ ನಂತರ ಅದನ್ನು ಒಂದೀಟು ಚಲೋ ತಂಗಿ ಲೋ ಫ್ಲೇಮ್ದಾಗಿಟ್ಟ ಕರೆಕ್ಟಾಗಿ ಮಸಾಲೆ ಕೂಡ್ಕೊಳ್ಳೋಂಗೆ ಉಳ್ಳಾಗಡ್ಡಿ ಜೊತೆ ಹಿಂಗೆ ಮಿಕ್ಸ್ ಮಾಡ್ಕೋತ ಹೋಗ್ರಿ ನೀವು, ತೀತ್ರಲ್ಲ. ಈ ರೀತಿಯಾಗಿ ನಾವು ಚಲೋ ತಂಗಿ ಮಿಕ್ಸ್ ಮಾಡ್ಕೋತ ಹೋಗ್ಬೇಕು. ಈಗ ಎಲ್ಲನೂ ಉಳ್ಳಾಗಡ್ಡಿ ಜೊತೆ ಆ ಮಸಾಲೆ ಕೂಡಿ ಬರೋಬ್ಬರಿಯಾಗಿ ಆಗಿಬಿಟ್ಟಿರ್ತೈತಿ. ಈಗ ನಾವೇನು ಮಾಡಬೇಕು, ಉಳಿದಿರುವಂತಹ ಅನ್ನ ಏನೈತಿರಲ್ಲ ಆ ಅನ್ನ ತಂದ ಇಲ್ಲಿ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಕಂಪ್ಲೀಟಾಗಿ ಮಸಾಲೆ ಖಾರದ ಜೊತೆ ಉಳ್ಳಾಗಡ್ಡಿ ಜೊತೆ ಅನ್ನ ಕೂಡ್ಕೊಳ್ಳೋ ಹಂಗೆ ನಾವು ಅದನ್ನು ಕರೆಕ್ಟಾಗಿ ಸಮಾಧಾನಲೆ ಮಿಕ್ಸ್ ಮಾಡಿ. ಉಳಿದಿರೋ ಅನ್ನದಿಂದ ನಾವು ಈಗಾಗಲೇ ನಿಮಗೆ ಭಾಳ ರೆಸಿಪಿಗಳನ್ನ ತೋರಿಸಿದ್ದೀವಿ. ನೀವು ನಮ್ಮ ಚಾನಲನ್ನು ಮೊದಲಿಂದ ನೋಡ್ತಿದ್ರಿ ಅಂತಂದ್ರೆ ನಿಮ್ಗೆ ಗೊತ್ತೇ ಇರ್ತೈತಿ. ಉಳಿದಿರೋ ಅನ್ನದಿಂದ ದೋಸೆ, ಪಡ್ಡು, ಬೇರೆ ಬೇರೆ ರೆಸಿಪಿಗಳನ್ನ, ನಾಷ್ಟ ರೆಸಿಪಿಗಳನ್ನ ನಾವು ಈಗಾಗಲೇ ತೋರಿಸಿದ್ದೀವಿ. ನೀವೇನ್ರೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ದಾಗ ಅವೆಲ್ಲ ವೀಡಿಯೋಗಳದಾವು. ಲೆಫ್ಟ್ ಓವರ್ ರೈಸ್ ರೆಸಿಪೀಸ್ ಅಂತ ಸರ್ಚ್ ಮಾಡಿರಿ, ಸಿಗ್ತಾವೆ ನೋಡ್ರಿ. ಯಾಕಂತಂದ್ರೆ ನಿಮಗೆ ಹೆಲ್ಪ್ ಆಗ್ತಾವೆ. ಎಕ್ಸ್ಟ್ರಾ ಉಳಿದ ಅನ್ನನ ಕೆಡಿಸ್ಬಾರ್ದು, ಅದಕ್ಕಂತೇಳಿ ನಾವು ಬೇರೆ ಬೇರೆ ರೆಸಿಪಿಗಳನ್ನ ತೋರಿಸಿದ್ವು. ಇನ್ನು ಲಾಸ್ಟಿಗೆ ಏನು ಮಾಡಿರಿ ಅಂತಂದ್ರೆ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕಿ.
ಕೊತ್ತಂಬರಿ ಸೊಪ್ಪು ಹಾಕಿ ನೀವೇನು ಮಾಡಿರಿ, ಇದನ್ನು ಒಮ್ಮೆ ಮಿಕ್ಸ್ ಮಾಡಿ. ಅಕಸ್ಮಾತ್ ನಿಮ್ಗೆ ಇದ್ದ ರೈಸ್ ಜೊತೆ ಒಂದು ಏನ್ರಿ ಕಾಂಬಿನೇಷನ್ ಅದ, ಕಾಂಬಿನೇಷನ್ ಇಲ್ಲರಿ, ಸ್ವಲ್ಪ ಮೊಸರಿದ್ರೂ ನಡಿತೈತಿ. ಇಲ್ಲ ಕಾಯಿ ಚಟ್ನಿ ಇರ್ತೈತ್ರಲ್ಲ, ಕಾಯಿ ಚಟ್ನಿ ಜೊತೆನೂ ತಿನ್ನಿರಿ, ಯಾಕಂದ್ರೆ ಭಾಳ ಬೆಸ್ಟ್ ಕಾಂಬಿನೇಷನ್ ಅನ್ನಿಸ್ತೈತ್ರಿ ಅದು. ಅದಕ್ಕೆ ಮೊಸರು ಇಲ್ಲ ಕಾಯಿ ಚಟ್ನಿ ನಿಮ್ಗೆ ಏನಿಲ್ಲ. ಆಮೇಲೆ ತ ಒಂದು ಎರಡು ನಿಮಿಷ ಕ್ಲೋಸ್ ಮಾಡಿಬಿಡ್ರಿ. ನಂತರ ನೀವು ಲಿಡ್ ಓಪನ್ ಮಾಡಿದ್ರೆ ಸರ್ವ್ ಮಾಡೋಕೆ ರೆಡಿ ಇರ್ತೈತಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಲೆಫ್ಟ್ ಓವರ್ ರೈಸಿಂದ, ಉಳಿದ ಅನ್ನದಿಂದ ಮಾಡಿರುವಂತಹ ಒಗ್ಗರಣೆಯ ರೈಸ್ ರೀ ಅಥವಾ ಅನ್ನ ಭಾಳ ಸಿಂಪಲ್ಲಾಗಿ ಅಗದಿ ಪದಸರಿಯಾಗಿ ರೆಡಿಯಾಗಿರ್ತೈತಿ. ಹಾಗಾದ್ರೆ ನೀವು ಯಾವಾಗರೇ ಎಕ್ಸ್ಟ್ರಾ ಅನ್ನ ಉಳಿದಾಗ ತಪ್ಪಲಾರ್ದ ಈ ರೆಸಿಪಿಯನ್ನು ಟ್ರೈ ಮಾಡಿರಿ ಅಂತ ಹೇಳ್ತಾ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ, ಬಾಜು ಬರೋ ಗಂಟಿ ಮೇಲೆ ಟಣ್ ಅಂತ ಬಾರಿಸಿದ್ರಿ ಅಂತಂದ್ರೆ ನಾವು ಮಾಡುವಂತಹ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೂ ಹೇಳಿಬೇಡ್ರಿ. ಹಾಗಾದ್ರೆ ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀವಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.